ವಿಕ್ರಮ್ ಅಕಾಡೆಮಿಯಲ್ಲಿ ಶಾಲಾ ವಾರ್ಷಿಕೋತ್ಸವ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದೇ ನಮ್ಮ ಧ್ಯೇಯ: ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ. ಚಿಂತಾಮಣಿ. ಶಾಲಾ ಕಾಲೇಜನ್ನ ಸ್ಥಾಪನೆ ಮಾಡಿ ಕಡಿಮೆ ವೆಚ್ಚದಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ದೃಷ್ಟಿಯಿಂದ ಕಳೆದ 20 ವರ್ಷಗಳಿಂದ ಈ ಶಾಲಾ ಕಾಲೇಜನ್ನು ಸ್ಥಾಪನೆ ಮಾಡಿದ್ದು, ಗ್ರಾಮಾಂತರ ಭಾಗದ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಮಹಾನಗರ ಪಾಲಿಕೆಗಳಲ್ಲಿ ದೊರೆಯುವಂತಹ ಶಿಕ್ಷಣವನ್ನು ಒದಗಿಸುವ ಉದ್ದೇಶದಿಂದ ಸ್ಥಾಪನೆ ಮಾಡಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಎಸ್ಎಲ್ಇಎಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ ನುಡಿದರು. ನಗರದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾದ ವಿಕ್ರಮ್ ಅಕಾಡೆಮಿ ಮತ್ತು ವಿಕ್ರಮ್ ಸಿಬಿಎಸ್ಇಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿ, ಶಾಲಾ ವಾರ್ಷಿಕೋತ್ಸವ ಎಂಬುದು ಕೇವಲ ನೃತ್ಯ, ಸಂಗೀತ, ವಿನೋದಕ್ಕೆ ಮಾತ್ರ ಸೀಮಿತವಾಗದೆ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರಹೊಮ್ಮಿಸುವಂತಹ ಸೂಕ್ತ ವೇದಿಕೆಯಾಗಿದೆ. ವಿಕ್ರಮ್ ಅಕಾಡೆಮಿಯಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಒಂದೇ ಸೂರಿನಡಿ ಶಿಕ್ಷಣವನ್ನ ಪಡೆಯಬಹುದಾಗಿದೆ. ಇದರೊಂದಿಗೆ ಸಿಬಿಎಸ್ಇ ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಿದ್ದು, ಎಲ್ಲಿಯೂ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳಿಗೆ ಉತ್ತಮ ದಾರಿ ತೋರಿಸುವಲ್ಲಿ ಶ್ರಮಿಸುತ್ತಿದ್ದೇವೆ ಎಂದರು. ಶಿಕ್ಷಕರು ಸದಾ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತಿಸಿ ಉತ್ತಮ ಬೋಧನಾ ಕಾರ್ಯದಲ್ಲಿ ನಿರತರಾಗಿದ್ದು, ಎಲ್ಲರ ಸಹಕಾರದಿಂದ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಮಗದಷ್ಟು ಎತ್ತರಕ್ಕೆ ಬೆಳೆಯುತ್ತಿದೆ ಎಂದರು. ಸು ಫ್ರಮ್ ಸೋ ಚಲನಚಿತ್ರದ ನಟ ಶಾನಿಲ್ ಗೌತಮ್ ಮಾತನಾಡಿ, ವಿಕ್ರಮ್ ಕಾಲೇಜು ಒಂದು ಚಿಕ್ಕ ವಿದ್ಯಾಸಂಸ್ಥೆಯಾಗಿದ್ದು, ಇಲ್ಲಿ ಶಿಕ್ಷಣ ಪಡೆಯುತ್ತಿರುವ ಪ್ರತಿಯೊಬ್ಬರೂ ಧನ್ಯರು. ಬೆಂಗಳೂರು ಸೇರಿದಂತೆ ಇನ್ನಿತರ ಪ್ರತಿಷ್ಠಿತ ನಗರದಲ್ಲಿರುವಂತಹ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ಶಿಕ್ಷಣ ಸಂಸ್ಥೆ ತಲೆ ಎತ್ತಿದ್ದು, ಸಂಸ್ಥೆ ಮತ್ತಷ್ಟು ಸಾಧನೆಗೈಯಲೆಂದರು. ಕಿರುತೆರೆ ನಟಿ ಭವ್ಯಗೌಡ ಸಹ ಮಾತನಾಡಿದರು. ಎಸ್ಪಿ ಕುಶಾಲ್ ಚೌಕ್ಸೆ, ನಟ ಶಾನಿಲ್ ಗೌತಮ್, ಕಿರುತೆರೆ ನಟಿ ಭವ್ಯಗೌಡರವರನ್ನ ವೇದಿಕೆಯ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ, ಕಾರ್ಯದರ್ಶಿ ಆರ್ ಜಗದೀಶ್ವರಿ, ಖಜಾಂಚಿ doctor NR Vikram, CEO BN Priyanka Vikram, ಪ್ರಾಂಶುಪಾಲೆ ಭುವನೇಶ್ವರಿ ಹಾಗೂ ವಿದ್ಯಾಸಂಸ್ಥೆಯ ಪಿಯು, ಪದವಿ, ನರ್ಸಿಂಗ್ ಕಾಲೇಜುಗಳ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನವೀನ್ ಕಿರಣ್, ಚಿಂತಾಮಣಿ.
ನಿಮಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಇಂದು ಮಹತ್ವ ಕಾರ್ಯಕ್ಕೆ ಆಗಮಿಸಿರುವ ಮಾಧ್ಯಮದ ಪ್ರತಿನಿಧಿಗಳಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಆಗಮಿಸಿರುವ ನಮ್ಮ ಶಾಲೆಯ ಎಲ್ಲಾ ಪೋಷಕ ಬಂಧುಗಳಿಗೆ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವ ನಮ್ಮ ಶಾಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರ ಪರವಾಗಿ ಹಾರ್ದಿಕ ಶುಭಾಶಯವನ್ನು ಕೋರುತ್ತಿದ್ದೇವೆ. ನಾವು ಈ ದಿನ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ವಿಕ್ರಮ್ ಶಾಲೆಯು 16ನೇ ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿರುವುದು ನಮಗೆ ಹರ್ಷದಾಯಕವಾದ ಸಂಗತಿಯಾಗಿದೆ. ಹನಿ ಹನಿಗೂಡಿದರೆ ಹಳ್ಳ ಎಂಬ ಗಾದೆ ಮಾತಿನಂತೆ ನಮ್ಮ ಶಾಲೆಯು ವರ್ಷಗಳನ್ನು ಏರುತ್ತಾ ಶೈಕ್ಷಣಿಕವಾಗಿ ಪ್ರಗತಿ ಪಥದಲ್ಲಿ ಸಾಗುತ್ತಾ ಬಂದಿದೆ. ಪ್ರತಿ ವರ್ಷವೂ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುತ್ತಮವಾದ ಗುಣಮಟ್ಟದ ಫಲಿತಾಂಶಗಳನ್ನು ಸಂಸ್ಥೆಯು ನೀಡುತ್ತಾ ಬಂದಿದೆ. ಬಹುಮುಖ್ಯವಾಗಿ ನಮ್ಮ ಚಿಂತಾಮಣಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದು ನಮ್ಮ ಸಂಸ್ಥೆಯ ಏಕೈಕ ಗುರಿಯಾಗಿದೆ. ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿದ ಎಷ್ಟೋ ವಿದ್ಯಾರ್ಥಿಗಳು ಇಂದು ಅವರದೇ ಆದ ದಾರಿಯಲ್ಲಿ ಉನ್ನತ ಸ್ಥಾನವನ್ನು ಗಳಿಸಿರುವುದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ಸಂಗತಿಯಾಗಿದೆ. ಅತ್ಯುತ್ತಮ ಕಟ್ಟಡದೊಂದಿಗೆ, ಎಲ್ಲಾ ರೀತಿಯ ಸುಸಜ್ಜಿತ ವ್ಯವಸ್ಥೆಯೊಂದಿಗೆ ಹೊಸದಾದ ಸಿಬಿಎಸ್ಇ ಕಟ್ಟಡವನ್ನು 2025ರ ಜುಲೈ ತಿಂಗಳಲ್ಲಿ ನಿರ್ಮಾಣ ಮಾಡಿದ್ದು ವಿದ್ಯಾರ್ಥಿಗಳು ಅನುವಾಗುತ್ತದೆ. ನಮ್ಮ ಶಾಲೆಯಲ್ಲಿ ಎಲ್ಲಾ ರೀತಿಯ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದ ಶಿಕ್ಷಣವನ್ನು ತರಬೇತಿ ಪಡೆದ ವೃತ್ತಿನಿರತ ಶಿಕ್ಷಕರ ಸಹಯೋಗದೊಂದಿಗೆ ನೀಡಲಾಗುತ್ತಿದೆ. ಸಂಗೀತ, ಎನ್ಸಿಸಿ, ಟೇಕ್ವಾಂಡೋ, ನೃತ್ಯ, ಕರಾಟೆ, ಯೋಗ, ಚಿತ್ರಕಲೆ ಮುಂತಾದ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳನ್ನು ಪಾಲ್ಗೊಳ್ಳುವಂತೆ ಮಾಡಿ ಅವರನ್ನು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸುವಲ್ಲಿ ಯಶಸ್ಸನ್ನು ಸಹ ಗಳಿಸಿದ್ದಾರೆ. ಕೊಯಂಬತ್ತೂರಿನಲ್ಲಿ ನಡೆದ ನ್ಯಾಷನಲ್ ಲೀಡ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ತಮ್ಮಲ್ಲಿ ಅದ್ಭುತವಾದ ಪ್ರತಿಭೆಯನ್ನು ತುಂಬಿದ ಸಭಿಕರ ಮುಂದೆ ಪ್ರದರ್ಶಿಸಿದರು. ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಪ್ರತಿಯೊಬ್ಬ ಪೋಷಕರ ಬಂಧುಗಳ ಪ್ರೋತ್ಸಾಹ ಎಂದು ಹೇಳಿಕೊಳ್ಳುವುದಕ್ಕೆ ನಮಗೆ ಮತ್ತು ನಮ್ಮ ಸಂಸ್ಥೆಗೆ ಸಂತೋಷದ ವಿಷಯವಾಗಿದೆ. ನಮ್ಮ ಸಂಸ್ಥೆಯು ಶಾಲೆಯ ಜೊತೆಗೆ ಪದವಿ ಪೂರ್ವ ಮತ್ತು ಪದವಿ college, B.Ed college, MBA, nursing ಮತ್ತು ಫಾರ್ಮಸಿ ಕಾಲೇಜುಗಳನ್ನು ಸಹ ನಿರ್ವಹಿಸುತ್ತಿದ್ದು, ಚಿಂತಾಮಣಿ ತಾಲೂಕಿನ ಮತ್ತು ಸುತ್ತಮುತ್ತಲಿನ ಗ್ರಾಮದ ಮಕ್ಕಳು ಬೆಂಗಳೂರುವರೆಗೂ ಹೋಗದೆ ಚಿಂತಾಮಣಿಯಲ್ಲೇ ವ್ಯಾಸಂಗ ಮಾಡಲು ಅನುಕೂಲಕರವಾದ ಉತ್ತಮ ಪರಿಸರದ ಕ್ಯಾಂಪಸ್ ಹೊಂದಿರುವ ಸಂಸ್ಥೆಯಾಗಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ ಇದೇ ರೀತಿ ಇದ್ದರೆ ಸಂಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಬ್ರಾಂಚ್ಗಳನ್ನು ಪ್ರಾರಂಭಿಸುವುದಕ್ಕೆ ನಾವು ಸದಾ ಸಿದ್ಧರಿರುತ್ತೇವೆ ಎಂದು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
This Big educational institution. And ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಂತ ಅನಿಸ್ತು ನನಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು, ಇಲ್ಲಿ ಸುಪ್ರಸಿದ್ಧವಾದಂತಹ ಒಂದು ವಿದ್ಯಾಮಂದಿರ ಅದು ಇದೆ ಅಂತ ಹೇಳಿದ್ರೆ ಅದು ಈ ವಿಕ್ರಮ್ ಶಾಲೆ. ಸೊ ಇಲ್ಲಿ ಚಿಂತಾಮಣಿ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರಗತಿಯನ್ನು ಗುರಿಯಾಗಿಟ್ಕೊಂಡು ಶಾಲೆಯ ಅಧ್ಯಕ್ಷರಾದ ಶ್ರೀ ನರಸಿಂಹರೆಡ್ಡಿ ಅವರು 2010ರಲ್ಲಿ ಈ ವಿದ್ಯಾಸಂಸ್ಥೆನ ಕಟ್ತಾರೆ, ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆನ ಕಟ್ತಾರೆ. ಸೊ ಅಂದಿನಿಂದ ಇಂದಿನವರೆಗೆ ಅತ್ಯಂತ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಹಾಗೂ ಗುಣಮಟ್ಟದ ಹಾಗೂ ನೈತಿಕತೆಯನ್ನು ಒಳಗೊಂಡಂತಹ ವಿದ್ಯಾಭ್ಯಾಸವನ್ನು ಈ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕೊಡ್ತಾ ಇದೆ. It is really great. ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಹಾಗೆ ಸಂಸ್ಥೆ ಒಂದೊಂದು ಮೆಟ್ಲನ್ನೇರಿ ಪದವಿ ಪೂರ್ವ ಕಾಲೇಜು ಮತ್ತು B.Ed, MBA, nursing, D pharmacy ಮುಂತಾದ ಉನ್ನತ ಶೈಕ್ಷಣಿಕ ವಿಭಾಗಗಳನ್ನು ಸ್ಥಾಪಿಸ್ತಿರೋದು ನಿಜವಾಗ್ಲೂ ನಿಜವಾಗ್ಲೂ ಹೆಮ್ಮೆಯ ಸಂಗತಿ. ಆಕ್ಚುಲಿ ಅದೇ ತೋರಿಸುತ್ತೆ. ಯಾಕಂದ್ರೆ ವಿದ್ಯಾಭ್ಯಾಸ ಹೇಗೆ ಮಕ್ಕಳನ್ನ ಒಂದು ಉತ್ತಮ ನಾಗರಿಕನಾಗಿ ಮಾಡುತ್ತಾ, ಹಾಗೆ ಈ ಕಲ್ಚರಲ್ ಪ್ರೋಗ್ರಾಮ್ಸ್ ಇದು ಕೂಡ ಒಬ್ಬ ಉತ್ತಮ ಕಲಾವಿದರನ್ನ ಅವನ ಒಳಗಡೆ ಜೀವಂತವಾಗಿ ಇರಿಸುತ್ತಾ ಹಾಗೂ ಅವನನ್ನ ಬೆಳೆಸುತ್ತೆ ಕೂಡ. ಸೊ ಇದರಲ್ಲಿ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ನೀವು ಎಜುಕೇಶನ್ ಇದ್ರ ಜೊತೆಗೆ ಬೇಕು, ಅದ್ರ ಜೊತೆಗೆ ಇದನ್ನು ತುಂಬಾ ಸೀರಿಯಸ್ ಆಗಿ ಫಾಲೋ ಮಾಡಿ. ಯಾಕಂತ ಹೇಳಿದ್ರೆ ಒಬ್ಬ ಸಕ್ಸಸ್ಫುಲ್ ಪರ್ಸನ್ಗೆ ಒಂದು ಮೂರು ಸ್ಟೇಜಸ್ ಇದೆ ಈ ಎಜುಕೇಶನ್ ಪ್ರಾಸೆಸ್ ಅಲ್ಲಿ. ಒಂದು ಎಜುಕೇಶನ್, ಒಂದು ಸ್ಪೋರ್ಟ್ಸ್, ಒಂದು ಕಲ್ಚರ್. ಸೊ ಈ ಮೂರಲ್ಲಿ ಯಾವ್ದಾದ್ರು ಒಂದು ಕೂಡ ನಾವು ಪ್ರಾಪರ್ ಆಗಿ ಆಯ್ಕೆ ಮಾಡ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಅದರಿಂದ ನಮ್ಮ ಸಕ್ಸಸ್ಫುಲ್ ಜೀವನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಮಕ್ಕಳು ಫಾಲೋ ಮಾಡೋದಾಗಿರ್ಬೋದು ಅಥವಾ ನಾವು ಫಾಲೋ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಅದ್ರ ಜೊತೆಗೆ ಇಂಥ ಒಂದು ಇನ್ಸ್ಟಿಟ್ಯೂಷನ್ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅವರು ಒಂದು ಇಂಥ ವೇದಿಕೆ ಕಲ್ಪಿಸಿ ಕೊಟ್ರೆ ಮಾತ್ರ ಅಂತ ಒಂದು ಅಂದ್ರೆ ಡೆವಲಪ್ಮೆಂಟ್ ಮಕ್ಕಳಿಗೂ ಅಥವಾ ಆಸ್ ಎ ಹ್ಯೂಮನ್ ಬೀಯಿಂಗ್ ಅವ್ರಿಗೆ ಆಗಕ್ಕೆ ಸಾಧ್ಯ. ಅಂಡ್ ನಾನು ಈ ಕ್ಯಾಂಪಸ್ ನೋಡ್ಬೇಕಾದ್ರೆ ನನಗೆ ತುಂಬಾ ಅದ್ಭುತ ಅನಿಸ್ತು. ಯಾಕಂತ ಹೇಳಿದ್ರೆ ಬ್ಯಾಂಗ್ಳೂರಿಂದ ಇಷ್ಟು ದೂರ ಒಂದು ಇಷ್ಟು ದೊಡ್ಡ ಕ್ಯಾಂಪಸ್ ಅನ್ನ ನಿರ್ಮಿಸಿ ಇಷ್ಟು ಮಕ್ಕಳಿಗೆ ಎಜುಕೇಶನ್ ಕೊಡ್ಲಿಕ್ಕೋಸ್ಕರ ಒಂದು ಉತ್ತಮವಾದ ಒಂದು ವಿದ್ಯಾಭ್ಯಾಸ ಸ್ಟ್ರಕ್ಚರ್ ಅನ್ನು ಮಾಡಿರುವಂತ ವಿಕ್ರಮ್ ಶಾಲೆಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಬೇಕು ಇಲ್ಲಿ. ಯಾಕಂತ ಹೇಳಿದ್ರೆ it is a visionary ಒಂದು ಸ್ಟೆಪ್ ಇದು ಆಕ್ಚುಲಿ. ನರಸಿಂಹ ಬಿಡ್ಲಿ, ಯಾಕಂತ ಹೇಳಿದ್ರೆ ನಂದು ಇನ್ನು ನೆಕ್ಸ್ಟ್ ಬರುವಂತ ಸಿನಿಮಾದಲ್ಲಿ ರವಿಯಣ್ಣ ಇರಲ್ಲ, ಬೇರೆ ಯಾವುದೋ ಒಂದು ಹೆಸರು ಇರುತ್ತೆ. ಆವಾಗ ನಿಮ್ಗೆ ಅದು ರವಿಯಣ್ಣ ಅಂತ ಅನ್ಸ್ಬಾರ್ದು. ಯಾಕಂತ ಹೇಳಿದ್ರೆ ನನ್ನ ಶನಿಲ್ ಗೌತಮ್ ಅನ್ನೋ ಒಬ್ಬ ವ್ಯಕ್ತಿ ಅಲ್ಲಿ ಆಕ್ಟ್ ಮಾಡಿರ್ತಾನೆ. ಸೊ ಇದು ಹೆಸರು ನಿಮ್ಗೆ ನೆನಪಲ್ಲಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ನನ್ನನ್ನ ಈ ವೇದಿಕೆಗೆ ಕರೆದು, ಅಂದ್ರೆ ವಿಕ್ರಮ್ ಶಾಲೆಯ 16ನೇ ವರ್ಷದ ವಾರ್ಷಿಕ ಆನ್ಯುವಲ್ ಪ್ರೋಗ್ರಾಮ್ ಏನಿದೆ ಅದಕ್ಕೆ ಕರೆದು ನನ್ನನ್ನು ಈ ವೇದಿಕೆಗೆ ಮೇಲೆ ನಿಲ್ಲಿಸಿ ನನಗೆ ಈ ಗೌರವ, ಈ ಪ್ರೀತಿ ಕೊಟ್ಟದಕ್ಕೋಸ್ಕರ ವಿಕ್ರಮ್ ಶಾಲೆ ಎಲ್ಲ ಸ್ಟಾಫ್, ಟೀಚರ್ಸ್, ಇನ್ಸ್ಟಿಟ್ಯೂಷನ್ ಮೆಂಬರ್ಸ್ ಎಲ್ರಿಗೂ ನಾನು ಆಭಾರಿಯಾಗಿದ್ದೇನೆ. And thank you for calling me, sir. And ನನ್ನ ಅಂದ್ರೆ ನಾವು ಬಂದದ್ದು ಇಂಥ ಒಂದು ಸ್ಟೇಜ್ ಇಂದಾನೆ. ಅಂದ್ರೆ ಹೇಳಿದ್ರೆ, ಸ್ಕೂಲ್ನವ್ರು ಮಾಡ್ತಿದ್ದ ಆನ್ಯುವಲ್ ಪ್ರೋಗ್ರಾಮ್ ಆಗಿರ್ಬೋದು, ಎಲ್ಲೋ ಅಥವಾ ಕಲ್ಚರಲ್ ಪ್ರೋಗ್ರಾಮ್ ಆಗಿರ್ಬೋದು, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿನೇ ನಾವು ನಮ್ಮ ಒಳಗಿರುವ ಒಂದು ಕಲಾವಿದನ ಬೆಳೆಸಿದ್ದು ಆಕ್ಚುಲಿ. ಅಂದ್ರೆ ಸಣ್ಣವನಿರ್ಬೇಕಾದ್ರೆ ನನ್ಗೆ ಕೃಷ್ಣನ್ ವೇಷ ಹಾಕಿ, ರಾಧೆ ವೇಷ ಹಾಕಿ ಸ್ಟೇಜ್ ಹತ್ತಿಸ್ತಿದ್ರಂತೆ. ಅದರ ನಂತರ ನಮ್ಗೆ ಯಾವ ಬುದ್ಧಿ ಬರುತ್ತೆ, ಆವಾಗ ಈ ಸ್ಕೂಲ್ನವ್ರು ಮಾಡುವಂತ ಪ್ರೋಗ್ರಾಮ್ಗಳಲ್ಲಿ ನಾವು ಭಾಗವಹಿಸಿ ನಾವು ಕಲಾವಿದನಾಗಿ ಮರುಪಟ್ಟಿರೋದು. ಅಂಡ್ ನಾನು ಇಲ್ಲಿ ಹೇಳೋದೇನಂತ ಹೇಳಿದ್ರೆ, ಸಿ, ಪ್ರತಿಯೊಬ್ಬರು ಮಕ್ಕಳಲ್ಲಿ ಆ ಒಬ್ಬ ಕಲಾವಿದ ಇರ್ತಾನೆ ಆಕ್ಚುಲಿ. ಸೊ ಅವನಿಗೊಂದು ಪ್ರಾಪರ್ ಶೇಪ್ ಕೊಡೋಂತ ಒಂದು ವೇದಿಕೆ ಬೇಕಷ್ಟೇ. ಆ ವೇದಿಕೆ ಸಿಕ್ಕಿದಾಗ ಆ ಮಕ್ಕಳು ಕೂಡ ಅದನ್ನ ಪ್ರಾಪರ್ ಆಗಿ ಯೂಸ್ ಮಾಡ್ಕೋಬೇಕು. ಯಾವಾಗ ಅದು ನಮ್ಮ ಪ್ಯಾಷನ್ ಅಂತ ಅವರಿಗೆ ಅನ್ಸುತ್ತಾ, ಆವಾಗ ಅದು ಡೆಫಿನೆಟ್ಲಿ ಇದ್ದಂತ. ಆಕ್ಚುಲಿ ಹೌದು, ಕರೆಕ್ಟ್. ಎಲ್ಲರೂ ಇಲ್ಲಿ ಸೇರಿರೋ, ಇಷ್ಟು ರಾತ್ರಿ ಚಳಿಗೆ ಇಲ್ಲಿ ಸೇರಿರೋ ಜನರನ್ನು ನೋಡಿದ್ರೆ ಗೊತ್ತಾಗುತ್ತೆ ಇವರಿಗೆ ಈ ವಿದ್ಯಾಸಂಸ್ಥೆ ಮೇಲೆ ಇರೋ ಒಲವು ಏನಂತ ಹೇಳಿ. ಮಕ್ಕಳನ್ನ ನೋಡ್ಲಿಕ್ಕೆ ಬಂದಿರ್ಬೋದು, ಅವರ ಪರ್ಫಾರ್ಮೆನ್ಸ್ ನೋಡಕ್ ಬಂದಿರ್ಬೋದು, ಬಟ್ ಇಂಥ ಒಂದು ವೇದಿಕೆಯಲ್ಲಿ, ಇಂಥ ಒಂದು ಔಟ್ಡೋರ್ ಇವೆಂಟ್ ಅಲ್ಲಿ ಇಷ್ಟು ರಾತ್ರಿ ಆದ್ರೂ ಬಂದು ನೀವು ಸೇರಿದಿರ ಅಂತ ಹೇಳಿದ್ರೆ, that is because of this institution's progress ಅಷ್ಟೇ. ಸೊ ಇದನ್ನ ಹೇಳ್ತಾ ನಾನು ನಮ್ಮ ಭಾಷಣ ಮುಗಿಸ್ತೀನಿ. B4.
ಆಯ್ತು, ಎಲ್ರಿಗೂ ನಮಸ್ಕಾರ. Thank you so much. ಹಾಗೆ ಕೂತಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನರಸಿಂಹ ಸರ್ಗೆ ನಾನು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಚಿಕ್ಕ ಹಳ್ಳಿಲಿ ಬೆಳೆದಿದ್ರು ಕೂಡ ಅವ್ರ ಥಾಟ್ ಪ್ರಾಸೆಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲ, ನಾನ್ ಕಲ್ತಿರೋ ವಿದ್ಯಾಭ್ಯಾಸನ ಎಲ್ರಿಗೂ ಹಂಚ್ಬೇಕು ಅಂತ ಅವರು ಒಂದು ನಿರ್ಧಾರ ಮಾಡಿ, ಒಂದು ಸ್ಕೂಲ್ನ ಬಿಲ್ಡ್ ಮಾಡಿ, ಹಾಗೆ ಅವರ ಮಗಳ ಸ್ಥಾನದಲ್ಲಿ ನಿಂತು ಅದನ್ನ ನೀವು ನಡ್ಸ್ಕೊಂಡು ಹೋಗ್ತಿದ್ದೀರಾ. ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ. ನನ್ಗೆ ಈ ಸ್ಕೂಲ್ ಬಗ್ಗೆ ಯಾಕೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂದ್ರೆ, A to Z, ನಾವು ಪ್ರೀ ನರ್ಸರಿಗೆ ಬಂದ್ರೆ ಸಾಕು, ಕಾಲೇಜು ಮುಗಿಸಿ ಕೆಲ್ಸಕ್ಕೆ ಕೂಡ ಇಲ್ಲೇ ಸೇರ್ಬೋದೇನೋ. ನನಗೆ ಗೊತ್ತಿರ್ಲಿಲ್ಲ, ಲೈಕ್ ಕಾಲೇಜು ಇದೆ, ಬಿ ಇದೆ, ನರ್ಸಿಂಗ್ ಇದೆ, ಅದೆಲ್ಲ ಗೊತ್ತಿರ್ಲಿಲ್ಲ. ನಾನು ಬರ್ತಾ ಒಂದಷ್ಟು ಓದ್ಕೊಂಡ್ ಬರ್ತಾ ಇದ್ದೆ ಸ್ಕೂಲ್ ಬಗ್ಗೆ. ಸೊ ಒಂದ್ಸಲ ಜಾಯ್ನ್ ಆದ್ರೆ ಸಾಕು, ಲೈಫ್ ಟೈಮ್ ನಾವ್ ಇಲ್ಲೇ ಜಾಯ್ನ್ ಆಗಿ ಎಲ್ಲ ಕೆಲ್ಸನ ಮುಗಿಸಿ ನಮ್ಮ ಮಕ್ಳನ್ನು ಇಲ್ಲೇ ಜೊತೆಗೆ ಜಾಯ್ನ್ ಹಾಕ್ಸ್ಕೊಂಡು ಹೋಗ್ತಾ ಇರ್ಬೋದು. And thank you so much ನನ್ನನ್ನ ಇಂಥ ಒಂದು ಒಳ್ಳೆ ವೇದಿಕೆಗೆ ಕರೆದಿದ್ದಕ್ಕೆ. Thank you.